ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ಬೇಸಿಕ್ ಟೈಲರಿಂಗ್ನಲ್ಲಿ ಒಂದು ಮುಖ್ಯವಾದ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದು ಏನು ಯಾವುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಆ ಮುಖ್ಯವಾದ ಇನ್ಫಾರ್ಮೇಷನ್ ಏನು ಯಾವುದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಬೇಸಿಕ್ ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಟೈಲರಿಂಗ್ ಪ್ರತಿಯೊಂದೂ ನಾನು ನೋಟ್ಸು ಮತ್ತು ಕಟ್ಟಿಂಗು, ಸ್ಟಿಚಿಂಗ್ ಎಲ್ಲ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಾವು ನಿಮಗೆ ಬೇಸಿಕ್ಕನ್ನು ಪರ್ಫೆಕ್ಟಾಗಿ ತಿಳ್ಕೊಂಡಿರಬೇಕು. ಆಗ ಮಾತ್ರ ನೀವು ಹಂಡ್ರೆಡ್ ಪರ್ಸೆಂಟು ಫಿಟ್ಟಿಂಗು ಎಲ್ಲ ಬರೋದಕ್ಕೆ ಕರೆಕ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಈ ಬಟ್ಟೆ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಬಟ್ಟೆದಲ್ಲಿ ಹೀಗೆ ಅಡ್ಡಪನ್ನ ಅಂದರೆ ಹೀಗೆ ಅಡ್ಡಪನ್ನ ಹೀಗಿರತ್ತೆ, ಮತ್ತು ಉದ್ದಪನ್ನ ಅಂತ ಹೀಗೆ ಬರುತ್ತೆ. ಹೀಗೆ ನೋಡಿ, ನಾವು ಯಾವತ್ತು ಬಟ್ಟೆನ ಕಟ್ ಮಾಡಬೇಕಿದ್ರೆ ಹೀಗೆ ಉದ್ದ ಪನ್ನದಲ್ಲಿ ಹೀಗೆ ಫೋಲ್ಡಿಂಗ್ ಮಾಡಿಬಿಟ್ಟು ಮಾರ್ಕ್ ಹೀಗೆ ಮಾರ್ಕ್ ಹಾಕಿಬಿಟ್ಟು ನಾವು ಅಂದರೆ ಈ ಅಡ್ಡ ಭಾಗದಿಂದ ಹೀಗೆ ಕಟ್ ಮಾಡ್ತೀನಿ. ಅಂದರೆ ಯಾಕೆ ಅಂದರೆ ಹೀಗೆ ಮಾಡೋದ್ರಿಂದ ನಮಗೆ ಫಿಟ್ಟಿಂಗ್ಸು ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನಾವು ಅಡ್ಡದಲ್ಲಿ ಬಟ್ಟೆ ಹಾಕಿಬಿಟ್ಟು ಕಟ್ಟಿಂಗ್ ಮಾಡೋದ್ರಿಂದ ನಮಗೆ ಫಿಟ್ಟಿಂಗ್ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಎಲ್ರಿಗೂ ಇದು ತುಂಬ ಇಂಪಾರ್ಟೆಂಟ್ ಆಗಿರೋ ಟಿಪ್ಸ್ ಅಂತಲೂ ಸಹ ಹೇಳ್ಬೋದು. ಕೆಲವರು ಅಡ್ಡ ಬಟ್ಟೆ ಹಾಕಿಬಿಡ್ತಾರೆ, ಕಂಕಳ ಭಾಗ ಕರೆಕ್ಟಾಗಿ ಬರಲ್ಲ, ಫಿಟ್ಟಿಂಗ್ ಬರಲ್ಲ, ಮತ್ತು ನೆಕ್ ಪಾರ್ಟು ಅಷ್ಟೇ ಭುಜ ಜಾರ್ಕೊಳ್ಳೋದು ಎಲ್ಲ ಸಮಸ್ಯೆಗಳು ಉಂಟಾಗತ್ತೆ. ಆವಾಗ ನಾವು ಹಾಕಿರೋ ಬಟ್ಟೆ ಹೇಗಿರತ್ತೆ ಅಂತ ನೋಡ್ಕೋಬೇಕಾಗತ್ತೆ. ಅದರಿಂದ ನಾವು ಬಟ್ಟೆ ಕಟ್ಟಿಂಗಿಗೆ ಹಾಕಬೇಕಿದ್ರೆ ಕರೆಕ್ಟಾಗಿ ಹೀಗೆ ಉದ್ದ ಭಾಗದಲ್ಲಿ ಮಾತ್ರ ನಾವು ಹೀಗೆ ಉದ್ದ ಭಾಗನ ಮಾತ್ರ ಫೋಲ್ಡ್ ಮಾಡಿಕೊಂಡು ಹಾಕಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ಬಟ್ಟೆದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಗ ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ ಫ್ರೆಂಡ್ಸ್. ನೋಡಿ, ನಿಮಗೆ ಬಟ್ಟೆಯಲ್ಲಿ ನಾನು ಮೊದಲು ಹೀಗೆ ನೋಡಿ, ಉದ್ದ ಪನ್ನ ಮತ್ತು ಅಡ್ಡನ ಹೇಗೆ ಗೊತ್ತಾಗೋದು ಅಂತ ತೋರಿಸ್ತೀನಿ. ಅಂದರೆ ಬಿಗಿನರ್ಸ್ಗೆ ಇದು ತುಂಬಾ ಇಂಪಾರ್ಟೆಂಟು. ನೋಡಿ ಫ್ರೆಂಡ್ಸ್, ಬಟ್ಟೆದಲ್ಲಿ ತೋರಿಸಿದಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ ಉದ್ದ ಭಾಗ ಯಾವುದು, ಅಡ್ಡ ಭಾಗ ಯಾವುದು ಅಂತ. ನೋಡಿ, ಬಟ್ಟೆನ ನಾವು ಹೀಗೆ ಹಿಡ್ಕೊಂಡು ಹೀಗೆ ಜಗ್ಗಿದಾಗ ನೋಡಿ ಎಷ್ಟು ನೀಟಾಗಿ ಈ ಥರ ಎಲಾಸ್ಟಿಕ್ ಏನೇನು ಬರುತ್ತಲ್ಲ ಆ ರೀತಿ ಹೀಗೆ ಎಕ್ಸ್ಪ್ಯಾಂಡ್ ಆಗತ್ತೆ. ಇಲ್ಲಿ ನೋಡಿ, ಸ್ವಲ್ಪ ಎಕ್ಸ್ಪ್ಯಾಂಡ್ ಆದಂಗೆ ಅನಿಸುತ್ತೆ. ನೋಡಿ, ಇಲ್ಲಿ ಮಧ್ಯ ರಿಂಕಲ್ಸ್ ಥರ ಬರುತ್ತೆ. ಇದನ್ನು ನಾವು ಉದ್ದ ಪನ್ನ ಅಂತ ಕರಿತೀವಿ, ಉದ್ದ ಅಥವಾ ಉದ್ದ ಬಟ್ಟೆ ಅಂತಲೂ ಸಹ ಕರಿತೀವಿ. ಹೀಗೆ ನೋಡಿ, ಹೀಗೆ ಹಿಡ್ಕೊಂಡು ಹೀಗೆ ಮಾಡಿ ಎಳೆದಾಗ ನೋಡಿ ಏನು ಚೇಂಜಸ್ ಇರಲ್ಲ, ನಿಮ್ಗೆ ಎಳೆದಾಗ ಗೊತ್ತಾಗತ್ತೆ ನೋಡಿ ಹೀಗೆ. ಅದೇ ಹೀಗೆ ಎಳೆದಾಗ ನೋಡಿ ನಮಗೆ ಸ್ವಲ್ಪ ಬಟ್ಟೆ ಎಕ್ಸ್ಪ್ಯಾಂಡ್ ಆದಂಗೆ ಅನಿಸುತ್ತೆ. ನೋಡಿ, ಇದು ಕಾಟನ್ ಬಟ್ಟೆ, ಅದರಿಂದ ಸ್ವಲ್ಪ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಾನಿಲ್ಲಿ ಸಿಂಥೆಟಿಕಲ್ಲಿ ತೋರಿಸ್ತೀನಿ. ನೋಡಿ, ಇದು ಅಡ್ಡ ಪನ್ನಾಗಿರತ್ತೆ. ನೋಡಿ, ಹೀಗೆ ಜಗ್ಗಿದಾಗ ಈ ಕಡ್ ಈ ಥರ ನೋಡಿ ಏನೂ ಅನಿಸಲ್ಲ ಡಿಫ್ರೆನ್ಸ್. ಆದರೆ ಹೀಗೆ ಹಿಡ್ಕೊಂಡು ಜಗ್ಗಿದಾಗ ನೋಡಿ ನೋಡಿ ಹೀಗೆ ಸ್ವಲ್ಪ ಎಳ್ಕೊಂಡು ಬರತ್ತೆ ಹೀಗೆ. ಇದನ್ನು ಯಾವ ಭಾಗದಲ್ಲಿ ರಿಂಕಲ್ಸ್ ಬಂದು ಸ್ವಲ್ಪ ಎಳೆದ ಹಾಗೆ ಅನ್ಸತ್ತಲ್ಲ ಆ ಭಾಗನ ನಾವು ಉದ್ದ ಭಾಗ ಅಂತ ಅಥವಾ ಉದ್ದ ಪನ್ನ ಅಂತ ಕರಿತೀವಿ. ನೋಡಿ ಫ್ರೆಂಡ್ಸ್, ನಾವು ಫಸ್ಟು ಬಟ್ಟೆನ ಕಟ್ಟಿಂಗ್ಗೆ ಹಾಕಬೇಕಿದ್ರೆ ಯಾವತ್ತೂ ಹೀಗೆ ಫೋಲ್ಡಿಂಗ್ ಮಾಡ್ಕೋಬೇಕು. ಅಂದರೆ ಒಳಭಾಗ ಮತ್ತು ಮೇಲ್ಭಾಗ ನೋಡಿಕೊಂಡು, ಇದು ಮೇಲ್ಭಾಗ ಇರತ್ತೆ ನೋಡಿ, ಹೀಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ನಾನು ಸುಮ್ಮನೆ ಹಾಗೆ ಒಂದು ಕುರ್ತೀಸ್ ಕಟಿಂಗಿಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ನಾವು ಈ ಕಡೆಯಿಂದ ಹೀಗೆ ಕಟ್ ಮಾಡ್ತೀವಿ. ಕೆಲವೊಂದು ಬಟ್ಟೆನಲ್ಲಿ ಅಂದರೆ ಡಿಸೈನ್ಸ್ ಏನಾದ್ರು ಇದ್ದರೆ ಅದು ಅಂದರೆ ಅಡ್ಡ ಪನ್ನಾಗಿ ಕಟ್ ಮಾಡ್ಕೋಬೇಕಾಗತ್ತೆ, ಅನಿವಾರ್ಯತೆ ಇರುತ್ತೆ. ಆವಾಗ ಮಾತ್ರ ನೀವು ಡಿಸೈನ್ಸ್ನ ಚೆಕ್ ಮಾಡಿಕೊಂಡು ನೀವು ಅಡ್ಡ ಪನ್ನದಲ್ಲಿ ಇಟ್ಕೊಂಡು ಕಟ್ ಮಾಡಬೇಕಾಗತ್ತೆ. ಅಂದರೆ ಬಟ್ಟೆನೂ ಅದೇ ರೀತಿ ಇರತ್ತೆ, ಆವಾಗ ನೋಡಿಕೊಂಡು ನೀವು ಕಟ್ ಮಾಡಬೇಕು.
ಮತ್ತು ಅಂದರೆ ನೋಡಿ, ಇದು ತುಂಬಾ ಇಂಪಾರ್ಟೆಂಟು. ಈ ರೀತಿ ಬಟ್ಟೆನ ಹೀಗೆ ಹಾಕ್ಕೊಂಡು ಕಟ್ ಮಾಡೋದ್ರಿಂದ ನಮಗೆ ಫಿಟ್ಟಿಂಗ್ ಸಹ ಕರೆಕ್ಟಾಗಿ ಬರುತ್ತೆ ಮತ್ತು ಸ್ಟಿಚಿಂಗು ಕರೆಕ್ಟಾಗಿರತ್ತೆ, ನಮಗೆ ಬಟ್ಟೆನೂ ಎಲ್ಲೂ ಹಾಳಾದಾಗೆ ಅನಿಸಲ್ಲ. ಮತ್ತು ಇನ್ನೊಂದು ಅಂದರೆ ನಾವು ಕ್ರಾಸ್ ಪಟ್ಟಿ ಕಟ್ ಮಾಡ್ತಾ ಮಾಡೋದಕ್ಕೂ ಒಂದು ಈಸಿಯಾದ ಮೆಥಡನ್ನ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಕರೆಕ್ಟಾಗಿ ಹೀಗೆ ಫೋಲ್ಡಿಂಗ್ ಮಾಡ್ಕೋಬೇಕು. ನಾವು ಯಾವತ್ತೂ ಕ್ರಾಸ್ ಪಟ್ಟಿ ತೆಗಿತಾ ಹೀಗೆ ಡೈರೆಕ್ಟಾಗಿ ಹೀಗೆ ಇಟ್ಕೊಂಡು ಕಟ್ ಮಾಡಿಬಿಡಬಾರ್ದು, ಆವಾಗ ನಮಗೆ ಕ್ರಾಸ್ ಪಟ್ಟಿನೂ ಕರೆಕ್ಟಾಗಿ ಬರಲ್ಲ. ಮತ್ತು ನೋಡಿ ಹೀಗೆ ಕರೆಕ್ಟಾಗಿ ಒಂದು ಫೋಲ್ಡಿಂಗ್ ಮಾಡ್ಕೋಬೇಕು. ಅಂದರೆ ನಾನಿಲ್ಲಿ ಚಿಕ್ಕ ಪಾರ್ಟಲ್ಲಿ ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ ಹೀಗೆ ಫೋಲ್ಡಿಂಗ್ ಮಾಡಿಕೊಂಡು ಹೀಗೆ ಲೈನ್ ಹಾಕ್ಕೋಬೋದು. ಇವಾಗ ನೋಡಿ ನಮಗೆ ನೀಟಾಗಿ ಕ್ರಾಸ್ ಪಟ್ಟಿನ ತೆಗಿಯೋದಕ್ಕೆ ಆಗತ್ತೆ. ಅಂದರೆ ಕ್ರಾಸ್ ಪಟ್ಟಿ ಅಂದರೆ ನಾವೇನು ಪೈಪಿಂಗ್ ಕೊಡ್ತೀವಿ ಮತ್ತು ಹೆಮ್ಮಿಂಗೆಲ್ಲ ಮಾಡ್ತೀವಲ್ಲ ಬ್ಲೌಸ್ಗೆ, ಡ್ರೆಸ್ಸಿಗೆ ಎಲ್ಲ ಪಟ್ಟಿ ಕೊಟ್ಟು ಮಡಚಿ ಸ್ಟಿಚ್ ಮಾಡ್ತೀವಲ್ಲ, ಅದಕ್ಕೆ ಕ್ರಾಸ್ ಪಟ್ಟಿನ ತೆಗೆಯೋ ವಿಧಾನ ಹೀಗೆ ತೆಕ್ಕೋಬೇಕು. ನಾವೇ ಡೈರೆಕ್ಟಾಗಿ ಹೀಗೆ ಓಪನ್ ಇಟ್ಕೊಂಡು ಕೆಲವರು ಹೀಗೆ ಮಾರ್ಕ್ ಮಾಡಿಕೊಂಡು ಹೀಗೆ ತೆಗೆದುಬಿಡ್ತೀವಿ. ಅಂದರೆ ಅದು ನೋಡಿ ಅದಷ್ಟು ಅಷ್ಟೊಂದು ಕ್ಲೀನಾಗಿ ಬರಲ್ಲ. ಒಂದು ಲೈನ್ ಹಾಕ್ಕೊಂಡ್ರೆ ಈ ಕಡೆ ಹೋಗುತ್ತೆ, ಮತ್ತೊಂದು ಲೈನ್ ಹಾಕ್ಕೊಂಡ್ರೆ ಈ ಕಡೆ ಹೋಗುತ್ತೆ, ಇಲ್ಲಿ ಇಲ್ಲೊಂದು ಗ್ಯಾಪ್ ಬರುತ್ತೆ, ಇಲ್ಲೊಂದು ಗ್ಯಾಪ್ ಬರುತ್ತೆ. ಆದರೆ ಹೀಗೆ ಮಾಡಿ ಹಾಕ್ಕೊಂಡಾಗ ನೋಡಿ ಎಲ್ಲೂ ಲೈನ್ಸು ಆ ಕಡೆ ಈ ಕಡೆ ಆಗಲ್ಲ, ಕರೆಕ್ಟಾಗಿ ಕ್ರಾಸ್ ಬಂದಿರತ್ತೆ. ಈ ಪಟ್ಟಿಗಳನ್ನು ಒಂದೊಂದೇ ಜಾಯಿಂಟ್ ಮಾಡಿಕೊಂಡು ನೀವು ಪೈಪಿಂಗ್ ಕೊಡೋದಕ್ಕೆ ಅಥವಾ ಮಡ್ ಹೆಮ್ಮಿಂಗ್ ಮಾಡೋದಕ್ಕೆ, ಮಡಚಿ ಸ್ಟಿಚ್ ಮಾಡೋದಕ್ಕೆ ಎಲ್ಲ ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋವಂಥ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅಂದರೆ ಅಂದರೆ ಉದ್ದ ಬಟ್ಟೆ ಹೇಗೆ ಹಾಕ್ಕೋಬೇಕು, ಮತ್ತು ಅಡ್ಡ ಬಟ್ಟೆ ಅಂದರೆ ಹೇಗಿರುತ್ತೆ, ಮತ್ತು ನಾವು ಹೇಗೆ ಉದ್ದ ಬಟ್ಟೆನ ಮತ್ತು ಅಡ್ಡ ಪನ್ನ ಬಟ್ಟೆನ ಹೇಗೆ ಕಂಡು ಹಿಡ್ಕೋಬೇಕು ಅನ್ನೋದನ್ನು ಸಹ ನಿಮಗೆ ತಿಳಿಸಿದ್ದೀನಿ. ನೀವು ಈಗ ಆಲ್ರೆಡಿ ನಾನು ವಿಡಿಯೋಗಳನ್ನು ಹಾಕಿದ್ದೀನಲ್ವ, ಬೇಸಿಕ್ ವಿಡಿಯೋ, ಅದರಿಂದ ಒಳ್ಳೆಯ ರೆಸ್ಪಾನ್ಸ್ ಅಂತೂ ಬಂದಿದೆ. ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ವಿಡಿಯೋ ಸಹ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ತುಂಬ ಇಂಪಾರ್ಟೆಂಟ್ ಟಿಪ್ಸ್ ಆಗಿದೆ ಇದು, ತುಂಬಾ ಹೆಲ್ಪ್ ಆಗುತ್ತೆ. ಇದೆಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಂಡ್ರೆ ನಾವು next one by one one by one ಕಲ್ತ್ಕೊಂಡು ನೆಕ್ಸ್ಟು ನಾವು ಒಳ್ಳೆ ಟೈಲರ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಡೈ ಅದು ಬಿಟ್ಟು ಡೈರೆಕ್ಟಾಗಿ ನಾವು ಸ್ಟಿಚಿಂಗ್ ಪಾರ್ಟು ಅಥವಾ ಕಟ್ಟಿಂಗ್ ಪಾರ್ಟ್ಗೆ ಹೋಗಿಬಿಟ್ರೆ ನಮಗೆ ಕರೆಕ್ಟಾಗಿ ಫಿಟ್ಟಿಂಗು ಬರಲ್ಲ, ಒಟ್ಟು ಏನೋ ಒಂದು ಕಲ್ತಿದ್ದೀವಿ ಅಂತ ಆಗ್ಬಿಡತ್ತೆ. ಅದಕ್ಕೋಸ್ಕರ ನಾನು ಕರೆಕ್ಟಾಗಿ ಕಲೀಲಿ ಅನ್ನೋ ಉದ್ದೇಶಕ್ಕಾಗಿ ಒಂದೊಂದೇ ಪಾರ್ಟ್ನ ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವರಿಗೂ ಸಹ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗತ್ತೆ. ಇದು ಬೇಸಿಕ್ ಒಬ್ಬರಿಗೆ ಅಲ್ಲ, ಮತ್ತು ಎಲ್ಲರಿಗೂ ಹೆಲ್ಪ್ ಆಗತ್ತೆ ಫ್ರೆಂಡ್ಸ್. ಮತ್ತು ನಿಮ್ಮ ಅನಿಸಿಕೆಗಳನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಮತ್ತು ನಿಮ್ಮ ನೀವು ವಿಡಿಯೋನ ನೋಡಿಬಿಟ್ಟು ಹಾಗೆ ಹೋಗಬೇಡಿ, ಲೈಕ್ ಅಂತೂ ಖಂಡಿತ ಮಾಡ್ತೀರಾ ಅಲ್ವಾ? ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.